ನಮಸ್ಕಾರ ವೀಕ್ಷಕರೇ, ನಿಮಗೆ ಸಪ್ತ ಋಷಿಗಳ ಬಗ್ಗೆ ತಿಳಿಸುವುದಕ್ಕೆ ಈ ಒಂದು ವಿಶೇಷವಾದ ವಿಡಿಯೋವನ್ನು ನಾನು ಈ ದಿನಗಳಲ್ಲಿ ಮಾಡಿದ್ದೇನೆ. Welcome to Sri Sanatani by Vijay. ನಮ್ಮ ಪುರಾಣಗಳಲ್ಲಿರುವ ಎಲ್ಲ ಜ್ಞಾನವನ್ನು ಈ ಸಪ್ತ ಋಷಿಗಳೇ ಬೋಧಿಸಿರುವುದು. ವಿಷ್ಣು ಪುರಾಣದ ಪ್ರಕಾರ ಪ್ರತಿ ಮನ್ವಂತರದಲ್ಲಿ ಸಪ್ತಋಷಿಗಳು ಬದಲಾಗುತ್ತಾರೆ. ಅಂದರೆ ಪ್ರತಿ ಮನ್ವಂತರದಲ್ಲಿ ಹಳೆಯ ಮನ್ವಂತರದಲ್ಲಿರುವಂತಹ ಸಪ್ತಋಷಿಗಳ ಜವಾಬ್ದಾರಿಗಳು, ಅವರ ಕೆಲಸ ಕಾರ್ಯಗಳು ಹೊಸ ಮನ್ವಂತರದಲ್ಲಿ ಬರುವಂತಹ ಬೇರೆಯ ಸಪ್ತಋಷಿಗಳಿಗೆ ಅವ್ರ ಕರ್ತವ್ಯಗಳನ್ನು ನಿಭಾಯಿಸಿಕೊಂಡು ಮುಂದೆ ವರಿಸುತ್ತಾರೆ. ಪ್ರತಿ ಮನ್ವಂತರದಲ್ಲಿ ಈ ಬದಲಾವಣೆಗಳು ಬರ್ತಾ ಇರುತ್ತವೆ. ನಾವಿರುವ ಈ ಮನ್ವಂತರ ಬಂದ್ಬಿಟ್ಟು ವೈವಸ್ ವೈವಸ್ವತ ಮನ್ವಂತರ. ನೆಕ್ಸ್ಟ್ ಬರುವುದು ಎಂಟನೇ ಮನ್ ಎಂಟನೇ ಮನ್ವಂತರ, ಅದು ಸವರ್ಣಿ ಮನ್ವಂತರ. ಈ ಮನ್ವಂತರದ ಬಗ್ಗೆ, ಸಮಯದ ಬಗ್ಗೆ ನಾನು ಇದರದೇ ಆದ ವಿಶೇಷವಾದ ವಿಡಿಯೋವನ್ನು ಮಾಡಿದ್ದೇನೆ. ನನ್ನದೇ ಚಾನಲಲ್ಲಿ ಟೈಮ್ ಎನ್ನುವ ಒಂದು ವಿಡಿಯೋವಿದೆ. ಆ ವಿಡಿಯೋವನ್ನು ನೋಡಿದರೆ ತಮಗೆ ಮನ್ವಂತರ, ಸಮಯ, ಕಾಲ, ಯುಗ, ಮಹಾಯುಗ, ಕಲ್ಪ ಇದರ ಬಗ್ಗೆ ವಿವರಣೆ ಇದೆ. ಅದನ್ನು ಆ ವಿಡಿಯೋ ನೋಡಿದರೆ ನಿಮಗೆ ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಾಗುತ್ತದೆ. ಸಪ್ತ ಋಷಿಗಳಾದ ಆ ಏಳು ಋಷಿಗಳ ಹೆಸರುಗಳು: ವಸಿಷ್ಠ, ಕಶ್ಯಪ, ಆತ್ರಿ, ಜಮದಗ್ನಿ, ಗೌತಮ, ವಿಶ್ವಾಮಿತ್ರ, ಭರದ್ವಾಜ. ಇವರು ಏಳು ಜನ ಸಪ್ತ ಋಷಿಗಳು. ಈ ನಮ್ಮ ಸಪ್ತ ಋಷಿಗಳಿಗೆ ನಮ್ಮ ಶಾಸ್ತ್ರಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿರುತ್ತದೆ. ಈ ಸೃಷ್ಟಿಯಲ್ಲಿ ನಡೆಯುವ ಪ್ರತಿ ಕಾರ್ಯನೂ ಇವರಿಗೆ ಗೊತ್ತಿರುತ್ತದೆ. ಹಾಗೆ ವಿಜ್ಞಾನದ ಬಗ್ಗೆನೂ ಗೊತ್ತಿರುತ್ತದೆ. ಇವರನ್ನು ಮಾತ್ರ ಋಷಿಗಳೆಂದು ಕರೆಯಲ್ಪಡುತ್ತದೆ. ಋಷಿ ಎನ್ನುವ ಪದವು ಸಂಸ್ಕೃತದಲ್ಲಿ ಇರುವ ಒಂದು ಶಬ್ದಮಾನದಿಂದ ತೆಗೆದುಕೊಳ್ಳಲಾಗಿದೆ. ಈ ತರಹದ ವ್ಯಕ್ತಿಗಳು ಜಾಸ್ತಿ ಆಲೋಚನಾ ಶಕ್ತಿ ಉಳ್ಳವರು. ಇವರಿಗೆ ಇವರು ಆಲೋಚನಾ ಶಕ್ತಿ ಬಹಳ ಅಮೂಲ್ಯವಾದದ್ದು. ಇವರಿಗೆ ಇವರ ಆಲೋಚನಾ ಶಕ್ತಿಯಿಂದ ಭೂತ, ಭವಿಷ್ಯತ್ತು ಹಾಗೆ ವರ್ತಮಾನ ಕಾಲದ ಬಗ್ಗೆ ತಿಳಿದುಕೊಳ್ಳುವ ಶಕ್ತಿ ಇರುತ್ತದೆ. ಹಾಗೆ ಇವರು ಹೇಳುವ ಪ್ರತಿ ಮಾತು ಬಹಳ ಶಕ್ತಿಶಾಲಿಯಾದುದು. ಅವರು ಏನಾದರೂ ಆಶೀರ್ವದಿಸಿದರೆ ಅಥವಾ ಶಪಿ ಶಪಿಸಿದರೆ ಅದು ನಡೆಯದೇ ಇರುವುದಿಲ್ಲ. ಈ ಋಷಿಗಳು ವೇದ ಕಾಲದಿಂದಲೂ ಇರುವ ಸೈಂಟಿಸ್ಟ್ ಕೂಡ ಅನ್ನಬಹುದು. ಈಗ ಸೈಂಟಿಸ್ಟ್ ಹೇಗೆ ಎಲ್ಲ ಕಂಡು ಹಿಡಿದಿದ್ದಾರೋ ನಮ್ಮ ಈಗಿನ ಕಾಲದಲ್ಲಿ, ಹಾಗೆಯೇ ಆಗಿನ ಕಾಲದಲ್ಲಿ ನಮ್ಮ ಋಷಿಗಳು ಎಲ್ಲವನ್ನೂ ಕಂಡು ಹಿಡಿದಿದ್ದರು. ಹಿಂದೂ ಪುರಾಣ ಗ್ರಂಥಗಳಾದ ವಿಷ್ಣು ಪುರಾಣದಲ್ಲಿ ಇವರನ್ನು ಮೂರು ರೀತಿಯಲ್ಲಿ ವಿಭಜಿಸಲಾಗಿದೆ. ಹಾಗೆ ಆ ಮೂರು ರೀತಿಯ ವಿಭಜನೆಯ ಬಗ್ಗೆ ವಾಯುಪುರಾಣದ ಅರವತ್ತೊಂದನೇ ಅಧ್ಯಾಯದಲ್ಲಿ ಹೇಳಲಾಗಿದೆ.
ಆ ಮೂರು ವಿಭಜನೆಯ
ಋಷಿಗಳು ಅಂದರೆ ಬ್ರಹ್ಮರ್ಷಿ, ದೇವರ್ಷಿ, ರಾಜರ್ಷಿ.
ಈ ಮೂರು ವಿಭಜನೆಯಲ್ಲಿ ಬಂದಿರುವಂತಹ ಬ್ರಹ್ಮರ್ಷಿ, ದೇವರ್ಷಿ, ರಾಜರ್ಷಿ. ಈಗ ನಾವು ಬ್ರಹ್ಮರ್ಷಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಬ್ರಹ್ಮರ್ಷಿಗಳು ಬ್ರಹ್ಮಲೋಕದವರೆಗೂ ಹೋಗುವ ಶಕ್ತಿ ಉಳ್ಳವರು. ಹಾಗೆಯೇ ಯಾರು ಬ್ರಹ್ಮನ ಲೋಕದಲ್ಲಿ ಪ್ರತಿಷ್ಠೆ ಸಂಪಾದಿಸಿರುತ್ತಾರೋ ಅವರು ಬ್ರಹ್ಮರ್ಷಿಗಳು. ದೇವರ್ಷಿಗಳು ಅಂದರೆ ಯಾರು ದೇವತೆಗಳಿಗೆ ಹೋಗಿ ಬರಬಲ್ಲರೋ, ಹಾಗೆ ದೇವಲೋಕದಲ್ಲಿ ಪ್ರತಿಷ್ಠೆಯನ್ನು ಸಂಪಾದಿಸಿರುತ್ತಾರೋ, ಹಾಗೆ ಈ ದೇವರ್ಷಿಗಳು ಸೃಷ್ಟಿಯ ಕಲ್ಯಾಣಕ್ಕಾಗಿ ಸಹಾಯಕರಾಗಿರುತ್ತಾರೋ ಅವರನ್ನು ದೇವರ್ಷಿಗಳೆಂದು ಕರೆಯಲ್ಪಡುತ್ತಿತ್ತು. ಈಗ ರಾಜಋಷಿ. ರಾಜಋಷಿ ಅಂದರೆ ಯಾರು ಪ್ರಜೆಗಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಲು ಅವರ ಜ್ಞಾನಶಕ್ತಿಯನ್ನು ಬಳಸುತ್ತಾರೋ ಅವರು ರಾಜರ್ಷಿಗಳಾಗಿರುತ್ತಾರೆ. ಹಾಗೆಯೇ ಯಾರು ಇಂದ್ರಲೋಕದಲ್ಲಿ ಪ್ರತಿಷ್ಠೆಯನ್ನು ಸಂಪಾದಿಸಿರುತ್ತಾರೋ ಅವರು ರಾಜರ್ಷಿಗಳಾಗಿರುತ್ತಾರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಏಳು ಜನ ಸಪ್ತ ಋಷಿಗಳ ಬಗ್ಗೆ ವಿಶೇಷವಾದ ಒಂದೊಂದು ವಿಡಿಯೋವನ್ನು ಮಾಡುತ್ತೇನೆ. ಏಳು ಜನ ಋಷಿಗಳಿಗೆ ಏಳು ವಿಶೇಷವಾದ ವಿಡಿಯೋಗಳು ಮಾಡುತ್ತೇನೆ. ಹಾಗೆಯೇ ಆ ವಿಡಿಯೋಗಳಲ್ಲಿ ಅವರ ಹುಟ್ಟಿನ ಕಾರಣ, ಅವರು ಪಡೆದುಕೊಂಡ ಶಕ್ತಿಗಳು, ಅವರು ಸಾಧಿಸಿರುವಂತಹ ಎಲ್ಲ ಕಾರ್ಯಗಳ ಬಗ್ಗೆ, ಹಾಗೆ ಅವರ ಪೂರ್ವಜರ ಬಗ್ಗೆ, ಅವರ ಹುಟ್ಟಿನ ಹಿಂದೆ ಇರುವ ರಹಸ್ಯದ ಬಗ್ಗೆ ವಿವರಿಸುತ್ತಾ ವಿಶೇಷವಾದ ಏಳು ವಿಡಿಯೋಗಳನ್ನು ಮಾಡುತ್ತೇನೆ. ದಯವಿಟ್ಟು ಅವುಗಳನ್ನು ವೀಕ್ಷಿಸಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಇದೇ ಮೊದಲ ಬಾರಿ ನನ್ನ ಚಾನೆಲ್ಗೆ ವಿಸಿಟ್ ಮಾಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾನು ಮುಂದೆ ಪೋಸ್ಟ್ ಮಾಡುವ ಪ್ರತಿಯೊಂದು ವಿಡಿಯೋವು ತಾವು ನೋಡಬಹುದು. ಧನ್ಯವಾದಗಳು.